ಭಾರತದ ದಾಳಿಯಿಂದ ಪಾಕಿಸ್ತಾನದಲ್ಲಿ ಆದ ಹಾನಿ ಏನು? ಭಾರತೀಯ ಪಡೆಗಳು ಸ್ಯಾಟಲೈಟ್ ಇಮೇಜ್ ತನಕ ಎಲ್ಲ ಸಾಕ್ಷಿಗಳನ್ನು ಕೊಟ್ಟವು. ಈ ಸಲ ಪ್ರೂಫ್ ಕೇಳೋ ಪಾಸಿಬಿಲಿಟಿನೇ ಇಲ್ಲ. ಸತ್ಯ ಜಗತ್ತಿನ ಮುಂದಿದೆ. ಪಾಕಿಸ್ತಾನದ 9 ಭಯೋತ್ಪಾದಕ ನೆಲೆಗಳು, 11 ಏರ್ ಬೇಸ್ಗಳನ್ನ ಭಾರತ ದಾಳಿಯ ಕೇಂದ್ರವಾಗಿಸಿಕೊಂಡಿತು. ಇವುಗಳಲ್ಲಿ ಪಾಕಿಸ್ತಾನದ ಎಷ್ಟು ಜನ ಸತ್ತಿರಬಹುದು ಅನ್ನುವ ಪ್ರಶ್ನೆ ಕೇಳಿದಾಗ ವಾಯುಪಡೆಯ ಹಿರಿಯ ಅಧಿಕಾರಿ ಭಾರತಿ ಅವರು ಹೇಳಿದ್ರು, ದಾಳಿ ಮಾಡೋದಷ್ಟೇ ನಮ್ಮ ಕೆಲಸ, ಹೆಣ ಎಣಸದಲ್ಲ ಅಂತ. ಆದರೂ ಅನ್ಕನ್ಫರ್ಮ್ಡ್ ಸೋರ್ಸ್ಗಳ ಮೂಲಕ ಸುಮಾರು 40 ಸೈನಿಕರೇ ಸತ್ತು ಹೋಗಿದ್ದಾರೆ, 130ರಿಂದ 140 ಭಯೋತ್ಪಾದಕರು ಸತ್ತಿದ್ದಾರೆ ಅನ್ನುವ ಸುದ್ದಿಗಳಿದ್ವು. ಭಯೋತ್ಪಾದಕರ ಸಾವುಗಳನ್ನೇನು ಪಾಕಿಸ್ತಾನ ಖಚಿತಪಡಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ 11 ಸೈನಿಕರ ಸಾವುಗಳನ್ನ ಒಪ್ಪಿಕೊಳ್ತಾ ಇದೆ. ಪಾಕಿಸ್ತಾನಿ ಆರ್ಮಿಯ 6 ಸೈನಿಕರು, ಏರ್ಫೋರ್ಸ್ನ 5 ಸೈನಿಕರು ಪಾಕಿಸ್ತಾನದ ಪ್ರಕಾರ. ಆರ್ಮಿಯಲ್ಲಿ ನಾಯಕ್ ಅಬ್ದುಲ್ ರೆಹಮಾನ್, ಲ್ಯಾನ್ಸ್ ನಾಯಕ್ ದಿಲಾವರ್ ಖಾನ್, ಲ್ಯಾನ್ಸ್ ನಾಯಕ್ ಇಕ್ರಾಮುಲ್ಲಾ, ನಾಯಕ್ ವಖಾರ್ ಖಾಲಿದ್, ಸಿಪಾಯಿ ಮೊಹಮ್ಮದ್ ಆದಿಲ್ ಅಕ್ಬರ್, ಸಿಪಾಯಿ ನಿಸಾರ್. ಆರ್ಮಿಯಲ್ಲಿ. ಏರ್ಫೋರ್ಸ್ನಲ್ಲಿ squadron leader Usman Yusuf, chief technician Aurangzeb, senior technician Najeeb, corporal technician Farooq, senior technician Mubashir. ಇಷ್ಟು ಹೆಸರುಗಳನ್ನ ಪಾಕಿಸ್ತಾನ ಹೇಳ್ತಾ ಇದೆ. 11 ಸೈನಿಕರ ಸಾವುಗಳನ್ನ ಪಾಕಿಸ್ತಾನ ಖಚಿತಪಡಿಸ್ತಾ ಇದೆ. ಇನ್ನೊಂದು ಕಡೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ಕಾರ್ಯಾಚರಣೆ ಆರಂಭಗೊಂಡ ನಂತರ ಮೊಟ್ಟ ಮೊದಲ ಸಲ ಬಹಿರಂಗವಾಗಿ ಕಾಣಿಸಿಕೊಂಡರು.
22ನೇ ತಾರೀಕು ಪಹಲ್ಗಾಮ್ನಲ್ಲಿ ದಾಳಿಯಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಈ ದಾಳಿಗೆ ಕಾರಣಕರ್ತರಾದವರನ್ನ ಮಣ್ಣಲ್ಲಿ ಮಣ್ಣು ಮಾಡ್ತೀವಿ ಅಂತ. 26ನೇ ತಾರೀಕು ಆಸಿಮ್ ಮುನೀರ್ ಅಬೋಟಾಬಾದ್ನಲ್ಲಿ ಒಂದು ಪಾಸಿಂಗ್ ಔಟ್ ಪರೇಡ್ನಲ್ಲಿ ಕಾಣಿಸಿಕೊಂಡ್ರು. ಆಮೇಲೆ ಪತ್ತೆ ಇರಲಿಲ್ಲ. ಭಾರತದ ಆಪರೇಷನ್ ಸಿಂಧೂರ ಆರಂಭವಾದ ಮೊದಲನೆಯ ದಿನ ಆಸಿಮ್ ಮುನೀರ್ ಕೆಲವು ಫೋಟೋಗಳು ಬಂದವು. ಅದಾದ ಮೇಲೆ ಇವತ್ತೇ ಗಾಯಗೊಂಡು ಆಸ್ಪತ್ರೆಯಲ್ಲಿರುವ ಸೈನಿಕರನ್ನ ಮಾತನಾಡಿಸ್ತಾ ಇರುವ ಜನರಲ್ ಆಸಿಮ್ ಮುನೀರ್ ದೃಶ್ಯಗಳು ಬರ್ತಾ ಇರೋದು. ಭಾರತ ದಾಳಿ ಮಾಡುತ್ತೆ ಅಂತ ಖಚಿತವಾದ ತಕ್ಷಣ ತಮ್ಮ ಹೆಂಡತಿ ಮಕ್ಕಳನ್ನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಮೂಲಕ ಲಂಡನ್ಗೆ ಕಳಿಸಿದ್ದಾರೆ ಅಂತ ಪಾಕಿಸ್ತಾನದಲ್ಲಿ ಜನ ಮಾತಾಡ್ಕೊಳ್ತಾರೆ. ಆಸಿಮ್ ಮುನೀರ್ ಕುಟುಂಬಸ್ಥರು ಇಲ್ಲ ಪಾಕಿಸ್ತಾನದಲ್ಲಿ ಅಂತ. ಅದಾದ ನಂತರ ಜನರಲ್ ಆಸಿಮ್ ಮುನೀರ್ ಪಾಕಿಸ್ತಾನದಲ್ಲಿದ್ರು, ರಾವಲ್ಪಿಂಡಿಯಲ್ಲಿದ್ರು. ರಾವಲ್ಪಿಂಡಿಯ ನೂರ್ ಖಾನ್ ಏರ್ ಬೇಸ್ಗೆ ತಾಗಿಕೊಂಡೆ ಪಾಕಿಸ್ತಾನಿ ಸೇನಾ ಮುಖ್ಯಸ್ಥರ ಅಧಿಕೃತ ನಿವಾಸ ಇರೋದು. ಭಾರತ ರಾವಲ್ಪಿಂಡಿಯ ನೂರ್ ಖಾನ್ ಏರ್ ಬೇಸ್ ಮೇಲೆ ಕ್ಷಿಪಣಿಗಳ ಸುರಿಮಳೆ ಸುರಿಸ್ತು. ಆಸಿಮ್ ಮುನೀರ್ ಮನೆ ಪಕ್ಕದಲ್ಲೇ ಕ್ಷಿಪಣಿಗಳು ಬಿದ್ವು. ತಕ್ಷಣ ಸೇನೆ ಆಸಿಮ್ ಮುನೀರ್ರನ್ನ ಬಂಕರ್ಗೆ ಕರ್ಕೊಂಡು ಹೋಯ್ತಂತೆ. 3 ತಾಸು ಬಂಕರ್ನಲ್ಲಿ ಇಡಲಾಗಿತ್ತು. ಅದಾದ ನಂತರ ಸೇಫ್ ಹೌಸ್ಗೆ ಶಿಫ್ಟ್ ಮಾಡಲಾಗಿತ್ತಂತೆ. ಆಪರೇಷನ್ ಸಿಂಧೂರ ನಡೀತಿದ್ದಷ್ಟು ಕಾಲ ಆಸಿಮ್ ಮುನೀರ್ ಹೊರಗೆಲ್ಲೂ ಕಾಣಿಸಿಕೊಂಡಿರಲಿಲ್ಲ. ಈಗ ಆಪರೇಷನ್ ಸಿಂಧೂರದಲ್ಲಿ ಗಾಯಗೊಂಡಿರುವ ಪಾಕಿಸ್ತಾನಿ ಸೈನಿಕರನ್ನ ಭೇಟಿಯಾಗ್ತಾ ಇರುವ ದೃಶ್ಯಗಳು ಬರ್ತಾ ಇದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.